Hello friends, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ಆಧಾರ್ ಕಾರ್ಡ್ ಬಗ್ಗೆ ಒಂದು ಅಪ್ಡೇಟ್ ಇದೆ. ನೀವು ಆ ಮಾರ್ಚ್ ಹದಿನಾಲ್ಕರೊಳಗಡೆ ಈ ಕೆಲಸನ ನೀವು ಮಾಡಿಲ್ಲ ಅಂದರೆ ನಿಮ್ಮ ಆಧಾರ್ ಕಾರ್ಡು ಕ್ಯಾನ್ಸಲ್ ಆಗೋ ಚಾನ್ಸಸ್ ಇದೆ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಸೊ ಪೂರ್ತಿ ಒಂದು ವಿಷಯನ ನಾನು ತಿಳಿಸ್ಕೊಡ್ತೀನಿ. ಸರ್ಕಾರದವರು ಒಂದು ಆದೇಶ ಮಾಡಿದ್ದಾರೆ. ಏನು ಅಂದರೆ, ಮಾರ್ಚ್ ಹದಿನಾಲ್ಕರ ಒಳಗಡೆ ಆಧಾರ್ ಕಾರ್ಡನ್ನ ಅಪ್ಡೇಟ್ ಮಾಡಿಸ್ಬೇಕು. ಅಪ್ಡೇಟ್ ಅಂದರೆ ಏನು ಅಂದರೆ, ನೀವು ಆಧಾರ್ ಕಾರ್ಡು ಇವಾಗ ಮಾಡಿಸಿ ಸುಮಾರು ಹತ್ತು ವರ್ಷಗಳ ಹಿಂದೆ ಮಾಡಿಸಿರ್ತೀರ. ಅದಾದಮೇಲೆ ನೀವು ಯಾವುದೇ ಒಂದು ಅಪ್ಡೇಟ್ ಮಾಡಿಸಿರಲ್ಲ. ಇವಾಗ ಅಡ್ರೆಸ್ ಆಗಿರಲಿ, ಇಲ್ಲ ಬಯೋಮೆಟ್ರಿಕ್ ಆಗಿರಲಿ, ಫೋನ್ ನಂಬರ್, ಯಾವುದೇ ಒಂದು ನೀವು ಅಪ್ಡೇಟ್ ಮಾಡಿಸ್ತೀರ, ಹಾಗೆ ಇಟ್ಟಿರ್ತೀರ. ಅಂದರೆ ನಿಮ್ದು ಏನೂ ಚೇಂಜಸ್ ಆಗಿಲ್ಲ ಆಗಿಲ್ಲ ಅಂದರೆ ಸೇಮ್ ಅಡ್ರೆಸ್ಸಲ್ಲೇ ಇರ್ಬೋದು, ಸ್ವಂತ ಮನೆ ಇರ್ಬೋದು, ಸೇಮ್ ಫೋನ್ ನಂಬರ್ ಇರ್ಬೋದು. ಸೊ ನೀವು ಹಾಗಾಗಿ ನೀವು ಚೇಂಜ್ ಮಾಡಿಸಿಲ್ಲ ಅಂದರೆ ಇಶ್ಯೂ ಡೇಟ್ ಅಂತ ಇರುತ್ತೆ ಆಧಾರ್ ಕಾರ್ಡಲ್ಲಿ. ಅದು ಹತ್ತು ವರ್ಷ ಹಳೇದಾಗಿದ್ದರೆ ನೀವು ಅದನ್ನು ಇವಾಗ ಮತ್ತೆ ಅದನ್ನು ರಿನಿವಲ್ ಮಾಡಿಸ್ಬೇಕಾಗತ್ತೆ. ನಿಮ್ಮ ಆಧಾರ್ ಕಾರ್ಡಲ್ಲಿ ನೀವು ಚೆಕ್ ಮಾಡ್ಕೋಬೋದು. ಇಲ್ಲಿ ಲೆಫ್ಟ್ ಸೈಡಲ್ಲಿ ಇರುತ್ತೆ, ಇಶ್ಯೂ ಡೇಟ್ ಅಂತಲೇ ಇರುತ್ತೆ. ನೀವು ಅಲ್ಲಿ ಹೋಗಿ ನೀವು ಚೆಕ್ ಮಾಡ್ಕೋಬೋದು. ಅದು ಏನಾದ್ರು ಹತ್ತು ವರ್ಷ ಆಗಿಬಿಟ್ಟಿದೆ ಅಂದರೆ ನೀವು ನಿಮ್ಮ ಹತ್ತಿರದ ಒಂದು ಆಧಾರ್ ಸೆಂಟರ್ ಇರುತ್ತಲ್ಲ, ಅಲ್ಲಿ ಹೋಗಿ ನಿಮ್ಮದು ಏನು ಅಡ್ರೆಸ್ ಪ್ರೂಫ್, ಇವಾಗ ವೋಟರ್ I D ಇರ್ಬೋದು, ಇಲ್ಲ ಪಾ ಬ್ಯಾಂಕ್ ಪಾಸ್ಪೋರ್ಟಲ್ಲಿ ನಿಮ್ಮ ಅಡ್ರೆಸ್ ಇದ್ದರೆ ನೀವು ಅದನ್ನು ಕೊ ಒಂದು ದಾಖಲೆಯಾಗಿ ಕೊಟ್ಟು ನಿಮ್ಮ ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡೋದ್ರಿಂದ ನಿಮ್ಮ ಇಶ್ಯೂ ಡೇಟ್ ಏನಿದೆ ಏನಿರುತ್ತೆ ಅದು ಪೋಸ್ಟಿನ ಮೂಲಕ ಬರುತ್ತೆ. ಅಂದರೆ ಸರ್ಕಾರದವರು ಪೋಸ್ಟ್ ಮೂಲಕ ನಿಮಗೆ ಆಧಾರ್ ಕಾರ್ಡನ್ನ ಮನೆಗೆ ಕಳಿಸ್ತಾರೆ. ಆಗ ಆ ಪೋಸ್ಟ್ ಮೂಲಕ ಬಂದಂಥ ಒಂದು ಆಧಾರ್ ಕಾರ್ಡಲ್ಲಿ ಇಶ್ಯೂ ಡೇಟು ಚೇಂಜ್ ಆಗಿ ಬಂದಿರುತ್ತೆ. ಸೊ ಆ ರೀತಿ ನೀವು ಈ ಆಧಾರ್ ಕಾರ್ಡನ್ನ ನೀವು ಅಪ್ಡೇಟ್ನ ಮಾಡ್ಕೋಬೋದು. ಮತ್ತು ಇನ್ನೊಂದು ವಿಷಯ ಏನು ಅಂದರೆ, ಕೆಲವ್ರು ಏನು ಮಾಡಿರ್ತಾರೆ, ಆಧಾರ್ ಕಾರ್ಡನ್ನ ಅಪ್ಡೇಟ್ ಮಾಡಿಸಿರ್ತಾರೆ, ಅಂದರೆ ರೀಸೆಂಟಾಗೆ ಮಾಡಿಸಿರ್ತಾರೆ. ಬಟ್ ಅವ್ರು ಏನು ಮಾಡಿರ್ತಾರೆ ಅಂದರೆ ಅವ್ರದ್ದು ಇಶ್ಯೂ ಡೇಟು ಚೇಂಜ್ ಆಗಿರಲ್ಲ. ಅಂದರೆ ಇವಾಗ ಸಿಸ್ಟಮಲ್ಲಿ ಇಲ್ಲ, ಹೊರಗಡೆ ಹೋಗಿ ಅವರು ಡೌ ಸೈಬರ್ ಸೆಂಟ್ರಲ್ಲಿ ಹೋಗಿ ಡೌನ್ಲೋಡ್ನ ಮಾಡ್ಕೊಂಬಿಟ್ಟಿರ್ತಾರೆ. ಸೊ ಹಾಗಾಗಿ ಅವರು ಡೌನ್ಲೋಡ್ ಮಾಡ್ಕೊಳ್ಳೋದ್ರಿಂದ ಅದರಲ್ಲಿ ಅವರು ಇಶ್ಯೂ ಡೇಟು ಚೇಂಜ್ ಆಗಿರೋದಿಲ್ಲ. ಆದರೆ ನೀವು ರೀಸೆಂಟಾಗಿ ಏನಾದರೂ ಒಂದು ಅಪ್ಡೇಟ್ ಚೇಂಜ್ ಮಾಡಿದ್ದೀರಾ, ಫೋನ್ ನಂಬರ್ ಆಗಿರ್ಬೋದು, ಅಡ್ರೆಸ್ ಏನಾದರೂ ಚೇಂಜ್ ಆಗಿದ್ದು ಮಾಡಿಸಿರ್ತೀರ, ಬಟ್ ಇಶ್ಯೂ ಡೇಟ್ ಚೇಂಜ್ ಆಗಿಲ್ಲ ಅಂದ್ರೂ ನೀವು ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಯಾಕಂದರೆ ಏನಾದರೂ ಒಂದು ಅಪ್ಡೇಟ್ ಆಗಿರಬೇಕು ಹತ್ತು ವರ್ಷದ ಒಳಗಡೆ ಅಂತ ಸರ್ಕಾರದವರು ಹೇಳ್ತಾ ಇರೋದು. ನಿಮಗೆ ಏನಾದರೂ ಗೌರ್ಮೆಂಟವರು ಪೋಸ್ಟಿಂದ ಕಳಿಸ್ತಾರಲ್ಲ, ಅದರಲ್ಲಿ ಖಂಡಿತ ಇಶ್ಯೂ ಡೇಟು ಚೇಂಜ್ ಆಗಿಯೇ ಬರುತ್ತೆ. ಸೊ ಅಂಥವರು ಚೇಂಜ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಆದರೆ ಕೆಲವರು ಹತ್ತು ವರ್ಷದಿಂದ ಏನೂ ಚೇಂಜಸ್ಸೇ ಮಾಡದೇ ಇರೋರು, ಬಯೋಮೆಟ್ರಿಕ್ಕನ್ನು ಕೊಟ್ಟು ಆಧಾರ್ ಸೆಂಟರ್ಗೆ ಹೋಗಿ ಯಾವುದೇ ಒಂದು ಡೀಟೇಲ್ಸ್ನ ಚೇಂಜ್ ಮಾಡ್ದಿರ ಹಾಗೇ ಒಂದು ಆಧಾರ್ ಕಾರ್ಡನ್ನ ಯೂಸ್ ಮಾಡ್ತಿರೋರ್ಗೆ ಮಾತ್ರ ಈ ಒಂದು ಅಪ್ಡೇಟು. ಅಂದರೆ ಅವ್ರು ಹೋಗಿ ಆಧಾರ್ ಸೆಂಟರ್ಗೆ ಹೋಗಿ ಚೇಂಜ್ ಮಾಡಿಸ್ಕೊಳ್ಳೋ ಮೂಲಕ ಇಶ್ಯೂ ಡೇಟ್ನ ಚೇಂಜ್ ಮಾಡ್ಕೋಬೋದು. ಮತ್ತು ನೀವು ಈ ರೀತಿ ಮಾಡಿಲ್ಲ ಅಂದರೆ ಏನಾಗುತ್ತೆ ಅಂದರೆ ನಿಮ್ಮ ಆಧಾರ್ ಕಾರ್ಡು ಕ್ಯಾನ್ಸಲ್ ಆಗೋ ಚಾನ್ಸಸ್ ಇದೆ. ಚಾನ್ಸಸ್ ಅಲ್ಲ, ಅವ್ರು ಕ್ಯಾನ್ಸಲೇ ಮಾಡ್ತಾರೆ ಮಾಡ್ತಾರೆ. ಇದಕ್ಕೊಂದು ಪರ್ಟಿಕ್ಯುಲರ್ ಡೇಟ್ ಕೊಟ್ಟಿದ್ದಾರೆ, ಮಾರ್ಚ್ ಫೋರ್ಟೀನ್ತ್ವರೆಗೂ.
ಇನ್ನೂ ಒಂದು ಫೋರ್ ಡೇಸ್ ಇದೆ, ಅಷ್ಟರಲ್ಲಿ ನೀವು ಹೋಗಿ ನಿಮ್ಮ ಆಧಾರ್ ಕಾರ್ಡನ್ನ ಅಪ್ಡೇಟ್ ಮಾಡಿಸ್ಕೊಬೋದು. ಇಲ್ಲ ಅಂದರೆ ನಿಮ್ಗೆ ಕ್ಯಾನ್ಸಲ್ ಆಗೋ ಚಾನ್ಸಸ್ ಇರುತ್ತೆ. ಇಲ್ಲಾಂದರೆ ಏನಾದರೂ ಫೈನ್ ಹಾಕಿ ಮತ್ತೆ ಅಪ್ಡೇಟ್ ಮಾಡೋ ಚಾನ್ಸಸ್ ಕೂಡ ಸರ್ಕಾರದವರು ತರ್ಬೋದು. ಸೊ ಹಾಗಾಗಿ ನೀವು ಆಧಾರ್ ಕಾರ್ಡು ಎಲ್ಲದಕ್ಕೂ ಒಂದು ಇಂಪಾರ್ಟೆಂಟ್ ಆಗುತ್ತೆ. ನೀವು ಆಧಾರ್ ಕಾರ್ಡನ್ನ ಬ್ಯಾಂಕಿಗೆ ಲಿಂಕ್ ಮಾಡಿರ್ತೀರಾ, ಮತ್ತು ಗೃಹಲಕ್ಷ್ಮಿ ಅಂತ ಇವಾಗ ಏನು ಯೋಜನೆಗಳಿದೆ ಅದಕ್ಕೆಲ್ಲ ನೀವು ಆಧಾರ್ ಕಾರ್ಡು ಬ್ಯಾಂಕಿಗೆ ಲಿಂಕ್ ಮಾಡಿರ್ತೀರಾ, ಅನ್ನಭಾಗ್ಯ ಯೋಜನೆ ರೇಷನ್ ಕಾರ್ಡಿಗೆ ಲಿಂಕ್ ಮಾಡಿರ್ತೀರಾ, ಪ್ರತಿಯೊಂದಕ್ಕೂ ಇವಾಗ ಆಧಾರ್ ಕಾರ್ಡು ಲಿಂಕ್ ಆಗಿರುತ್ತೆ. ಈ ರೀತಿ ಒಂದು ಆಧಾರ್ ಕಾರ್ಡ್ ಕ್ಯಾನ್ಸಲ್ ಆಗೋದ್ರಿಂದ ನಿಮ್ಮ ಗೃಹಲಕ್ಷ್ಮಿ ಯೋಜನೆ ಕ್ಯಾನ್ಸಲ್ ಆಗ್ಬೋದು, ಇಲ್ಲ ಅನ್ನಭಾಗ್ಯದ ಹಣ ಬರ್ತಿರೋರ್ಗೂ ಅದು ಕ್ಯಾನ್ಸಲ್ ಆಗ್ಬೋದು. ಈ ರೀತಿ ಆಧಾರ್ ಕಾರ್ಡ್ ಕ್ಯಾನ್ಸಲ್ ಆಗೋದ್ರಿಂದ ನಿಮ್ಮ ಆಧಾರ್ ಕಾರ್ಡು ಬ್ಯಾಂಕ್ ಅಕೌಂಟ್ಗೆ ಲಿಂಕ್ ಆಗಿರುತ್ತೆ. ಸೊ ನಿಮ್ಮ ಬ್ಯಾಂಕ್ ಅಕೌಂಟು ಕೂಡ ಸೀಸ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಆದ್ದರಿಂದ ಆದಷ್ಟು ಬೇಗ ಯಾರ್ಯಾರು ಇಶ್ಯೂ ಡೇಟ್ ಏನಿದೆ ಚೆಕ್ ಮಾಡಿಕೊಂಡು ನೀವು ಆಧಾರ್ ಸೆಂಟರ್ಗೆ ಹೋಗಿ ಅಪ್ಡೇಟ್ನ ಮಾಡ್ಕೊಳ್ಳಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ನಮ್ಮ ವಿಡಿಯೋನ ಒಂದು ಲೈಕ್ ಮಾಡಿ. ಇದೇ ರೀತಿಯ ಹೆಚ್ಚಿನ ಒಂದು ಉಪಯುಕ್ತವಾದ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಾನು ನನ್ನ ಚಾನಲಲ್ಲಿ ನಿರಂತರವಾಗಿ ಗೌರ್ಮೆಂಟ್ ಸ್ಕೀಮ್ಸ್ ಆಗಿರ್ಬೋದು, ಒಂದು ಉದ್ಯೋಗದ ಮಾಹಿತಿ ಆಗಿರ್ಬೋದು, ನಿರಂತರವಾಗಿ ನಾನು ಅಪ್ಡೇಟ್ ಮಾಡ್ತಾ ಇರ್ತೀನಿ. ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇಷ್ಟೊತ್ತು ನೀವು ನಮ್ಮ ವಿಡಿಯೋನ ನೋಡಿದ್ದಕ್ಕೆ ಧನ್ಯವಾದಗಳು.